ಓಕೆ ಅಮ್ಮ.
ಇಂಥವ್ರು ಇರೋದು ಕೋಟಿಗೊಬ್ಬ ರೀ.
ಕೋಟಿಗೊಬ್ರು.
ಹಾ, ನೂರಕ್ಕ ಸಾವಿರಕ್ಕ ಲಕ್ಷಕ್ಕಲ್ಲ ಕೋಟಿಗೊಬ್ರು ಇವ್ರು ಇವ್ರು.
ಹ್ಮ್. ಕೋಟಿಗೊಬ್ರು ಇರ್ತಾರ.
ಹ್ಞೂ ಚಲೋ ನೋಡ್ಕೊಂಡು ಹೋಗ್ತಾರ ನಮ್ಮನ್ನ ಅವ್ರು.
ಹ್ಮ್.
ನಾನು ಕೆಲ್ಸಕ್ಕೆ ಬರ್ತೀನಿ ಅಂದೆ.
ಹ್ಮ್.
ಬ್ಯಾಡ ಕೈ ಬ್ಯಾನೆ ತಿಂತೀವ, ಏನ್ ಕೆಲ್ಸಕ್ಕೆ ಬರ್ತೀನಿ ನೀನು, ಅಂಗಡಿನ ಮಾಡ್ಬಿಡ ಅಂದ್ರೆ ಇಲ್ಲಿ ಅಂಗಡಿ ಮಾಡಿದ್ವಿ.
ಹ್ಮ್.
ಮನಿನೇ ಅವ್ರದ ರೀ, ಅವ್ರ ಮನ್ಯಾಗ ಇದೀವಿ ನಾವು. ನಮ್ದು ಮನಸ್ಸು ಹರಿದಾಡ್ತಿರ್ತೈತಿ, ಆದ್ರೂ ಅವ್ರು ಹರಿದಾಡ್ ಬಿಡುದಿಲ್ಲ.
ಹ್ಮ್.
ಆತ್ಮೀಯರೇ, ಫಕೀರಪ್ಪ ಹೊಸಕಲ್ರವರು ಜೀರೋದಿಂದ ಹೀರೋ ಆಗಿದ್ದು ಹಾಗೇನಲ್ಲಂತ. ಬದುಕಿನಲ್ಲಿ ಹಲವಾರು ಸಮಸ್ಯೆಗಳನ್ನ, ಹಲವಾರು ತೊಂದರೆಗಳನ್ನ, ಹಲವಾರು ಅವಮಾನಗಳನ್ನ ಎದುರಿಸಿ ಬಂದಂತವ್ರು ಫಕೀರಪ್ಪನವರು. ಇವತ್ತು ಒಬ್ಬ ಮನುಷ್ಯ ಏನಿಲ್ಲದ ಒಂದು ಹತ್ತು ಪೈಸೆಯಿಂದ ಇಪ್ಪತ್ತೈದು ಪೈಸೆಯಿಂದ ವ್ಯಾಪಾರ ಮಾಡಿದಂತ ಮನುಷ್ಯ ಇವತ್ತು ಕ್ರೋಸ್ ಟುಗೆದರ್ ಇವತ್ತು ಬಿಸ್ನೆಸ್ ಅವ್ರು ಮಾಡ್ತಾರಂತಂದ್ರೆ ಅದರ ಹಿಂದಿನ ನೋವುಗಳು, ಬವಣೆಗಳು ಬಹಳ ಇವೆ. ಅಲ್ಲಿ ಫಕೀರಪ್ಪ ಅವ್ರನ್ನ ಸದ್ಯ ನಾವು ಮಾತಾಡ್ಸೋಣ. ಫಕೀರಪ್ಪ ಅವರೇ, ನಿಮ್ಮ ಬದುಕಿನೊಳಗೆ ಒಂದಿಷ್ಟು ಸಂಕಟಗಳು, ನೋವುಗಳು ಆಗಿರ್ಬೇಕಲ್ಲ, ಯಾವ ಹಂತದಲ್ಲಿ ಆದವು ಅಂತವು?
ಅಂತ ಅಂಥ ಘಟನೆಗಳು ನನಗೆ ನೂರಾರಾಗಿದ್ದಾವೆ.
ಹ್ಮ್.
ಆದರೆ ನಾನು ಸವಾಲಾಗಿ ತಿಳ್ಕೊಂಡಿದ್ದೆ.
ಓಹೋ.
ಆದ್ರೆ ನನಗೆ ಯಾವತ್ತೂ ತೊಂದರೆ ಇಲ್ಲ.
ಹ್ಮ್.
ಅವು ಸವಾಲು ತೀರ್ಸಿಬಿಡಿ ನಾನು.
ಹ್ಮ್ ಹ್ಮ್.
ಈಗ ತೊಂಬತ್ನಾಲ್ಕರೊಳಗೆ ನಮ್ಮ ಮದುವೆ ಮ್ಯಾರೇಜ್ ಆಯಿತು.
ಹ್ಮ್.
ಮ್ಯಾರೇಜ್ ಆದ್ರೂ ಸಮೇತಕ ಮನೆಗೆ ಹೆಣ್ಮಕ್ಳು ನಾವು ಅಂಗಡಿ ಮೇಲೆ ಅಂಗಡಿಯಾಗೆ ಇರೋದು ಇಪ್ಪತ್ನಾಲ್ಕು ಗಂಟೆ.
ಹ್ಮ್ ಹ್ಮ್ ಹ್ಮ್.
ಏನಾಯ್ತು ಅಂತ ನಮ್ದು ಹಳೆ ಕುಸ್ತಿ ಗೊತ್ತಲ್ಲ ನಿಮ್ಮ I B I B road boundary ಕಲ್ಲು ಇರ್ತಾವೆ.
ಹೌದು, ಐದು. ಹ್ಮ್.
ರೋಡ್ ಬೌಂಡ್ರಿ ಸಾಲ್ ಕಲ್ಲು.
ಹ್ಮ್.
ಅವಾಗ ರೋಡ್ ಬೌಂಡ್ರಿ ಕಲ್ಲು ಇರ್ತಿದ್ರು, ಅಡ್ಡ ಆಗ್ತಿದ್ರು.
ಹೌದು, ಅಡ್ಡ.
ಆ ಅದೇ ತೆಲುಗು ನಮಗೆ ನಮ್ಮ ಅಂಗಡಿ ಅಲ್ಲೇ ಕೋರ್ಟ್ ಅಪೋಸಿಟ್ ಅವಾಗ ಆ ಏನು ರೋಡಿಗೆ ಬೌಂಡ್ರಿ ಕಲ್ಲು ಇರ್ತಾರಲ್ಲ, ಅದೇ ತೆಲುಗು ನಮಗೆ ಹಾಸಿಗೆ ಅಲ್ಲಿ ಮಲಗ್ತಿದ್ವಿ.
ಓಹೋ. ಹಾ.
ವ್ಯಾಪಾರ ತೊಂಬತ್ನಾಲ್ಕು ಅಂದ್ರಲ್ಲ ಅವಾಗೆಲ್ಲ ನಾವು ಆ ವ್ಯಾಪಾರ ಮಾಡ್ಬೇಕಂದ್ರೆ ಈ ಸಂಜೆ ಮುಂದೆ ಪಿಗ್ಮಿ ಹತ್ತಿದ್ರು ಜನ ಎಲ್ಲ.
ಹ್ಮ್. ಹ್ಮ್ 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 ಹ್ಮ್.
ನಮ್ಮ ಕುಷ್ಟಿಯೊಳಗೆ ಏನು ವ್ಯಾಪಾರ ಏನ್ ಮಾಡಿದ್ರು, ಗದಿಗೆ ವ್ಯಾಪಾರ. ನಂದು ಗದಿಗೆ ಹೋಗ್ತಿದ್ವಿ ಮಾಲ್ ಖರೀದಿಗೆ.
ಹ್ಮ್.
ಮಾಲ್ ಖರೀದಿಗೆ ಹೋದಾಗ ಏನಕ್ಕಿತ್ತು ಸರ, ಅವರು ನಮ್ದು ದುಡ್ಡು ಇದ್ದಿಲ್ಲ.
ಹ್ಮ್.
ದುಡ್ಡು ಅಂದ್ರೆ ಪಿಗ್ಮಿ ಏಜೆಂಟ್ ಇದ್ದಿದ್ರು ಅವಾಗ.
ಹ್ಮ್ ಹೌದು.
ವಿಷ್ಣು ಆಚಾರ, ಆಮೇಲೆ ಜಯತೀರ್ಥ ಆಚಾರ, ಮಲ್ಲಣ್ಣ, ಇದು ವರದಪ್ಪ ಅಂತೇಳಿ.
ಹ್ಮ್ ಹ್ಮ್. ಹ್ಮ್.
ಇವ್ರ ಕಡೆ ಏನ್ ಮಾಡ್ತೀವಿ ನಾವು, ದುಡ್ಡು ಇಸ್ಕೊಂಡು ಹೋಗ್ತಿದ್ವಿ.
ಹ್ಮ್.
ಈ ಶನಿವಾರ ಅಲ್ಲ, ಶನಿವಾರ ದಿವಸ ನಾವು ಗದಿಗೆ ಹೋಗ್ಬೇಕು.
ಹ್ಮ್.
ಗದಿಗೆ ಹೋಗ್ಬೇಕಂದ್ರೆ ದುಡ್ಡು ಇರ್ತಿಲ್ಲ.
ಹ್ಮ್.
ಇವ್ರ ಕಲೆಕ್ಷನ್ ಆಗಲ್ಲ, ಒಂದ್ ಗಂಟೆ ಶುರು ಮಾಡಿದ್ರು ಪಿಗ್ಮಿ.
ಹ್ಮ್.
ಇವ್ರ ಕಡೆ ಸಂಜೆ ಮುಂದೆ ಮೂರ್ ಸಾವಿರ ಎರಡ್ ಸಾವಿರ ಕಲೆಕ್ಷನ್ ಹಾಕಿದ್ರು.
ಹಾಕಿ.
ಅವ್ರ ತಲೆ ಐದು ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಕೈಗಡಿಸ್ಕೊಂಡು ಗದಿಗೆ ಹೋಗ್ ನಾನು ಅವಾಗ.
ಹ್ಮ್ ಹ್ಮ್ ಹ್ಮ್.
ಉಳಿದ ಅಂಗಡಿಕರೆಲ್ಲ ಮುಂಜಾನೆ ಹೋಗ್ಬಿಡ್ತಿದ್ರು ಅವ್ರು, ಆರಕ್ಕನ ಏಳಕ್ಕೆ ಹೋಗ್ಬಿಡ್ತಿದ್ರು.
ಹೋಗ್ಬಿಡ್ತೀವಿ. ಹೌದು.
ಯಾಕಂದ್ರೆ ದುಡ್ಡು ನಮ್ಮ ಕಡೆ ಇದ್ದಿಲ್ಲ.
ಇರ್ತಿರ್ಲಿಲ್ಲ.
ಅದಕ್ಕೆ ಏನ್ ಮಾಡಿದ್ರು, ತೊಗೊಂಡು ತೆಗೆದುಕೊಂಡು ಹೋಗಿ ಅಲ್ಲಿ ಗದಿನೊಳಗೆ ವ್ಯಾಪಾರ ಮಾಡಿದ್ವಿ.
ಹ್ಮ್. ಹ್ಮ್.
ಸಾಮಾನು ತೆಗೆದುಕೊಂಡು ಬರ್ತಿದ್ವಿ, ಅಂಗಡಿ ಐಟಮ್ಸ್ ಎಲ್ಲ.
ಹ್ಮ್.
ಸೇಡಂ ಬಸ್ ಬರ್ತಿತ್ತು, ಲಾಸ್ಟ್ ಬಸ್.
ಹ್ಮ್.
ಆ ಸೇಡಂ ಬಸ್ ಒಳಗೆ ಎಲ್ಲ ಬಾಕ್ಸ್ ಮ್ಯಾಕ್ ಹಾಕೊಂಡ್ಬರ್ತೀವಿ ನಾವು.
ಓ.
ಉಳಿದ್ರಲ್ಲಿ ಏನ್ ಮಾಡ್ತಿದ್ರು, ಹಾಕಿ ಬಂದ್ಬಿಡ್ತಿದ್ರು ಲಾರಿ ಹಾಕಿ.
ಲಾರಿಗೆ ಲಾರಿಗೆ ಹಾಕಿ ಬರ್ತಿದ್ರು.
ನಾವೇನ್ ಮಾಡಿದ್ವಿ, ಲಾರಿ ಹಾಕಿ ಬಾಡಿಗೆ ಹೆಚ್ಚಿಕ್ಕಿತ್ತು. ಆಮೇಲೆ ಮುಂಜಾನೆ ಲೇಟ್ ಬರುತ್ತೆ, ಹನ್ನೊಂದು ಗಂಟೆ ಬರ್ತದೆ ಗಾಡಿ.
ಬರ್ತಿತ್ತು ಮಾಲ್ ತಗೊಂಡು.
ಇದ ನಾವು ಸಂಗಡ ಬಂದ್ಬಿಡ್ತು, ಮುಂಜಾನೆ ಆರಕ್ಕನ ಜನರಿಗೆ ಕೊಡ್ಬೋದು.
ಓಹೋ.
ಒಂದೇ ಹೊರಗಿಟ್ಟು ಸಂಡೆಗೊಮ್ಮೆ ವ್ಯಾಪಾರ, ಕೆಳಗಿಟ್ಟು ವ್ಯಾಪಾರ ಮಾಡಿದ್ವಲ್ರಿ, ಆ ಐಟಮ್ಸ್ ಎಲ್ಲ ಖರ್ಚಾಗ್ಬಿಡ್ದ್ವಿ.
ಹ್ಮ್. ಹ್ಮ್ ಓ ಹೋ
ಸಂಜೆ ಎಲ್ಲ ನಮ್ಮ ಕುಷ್ಟಿಗೆ ಈಗೆಲ್ಲ ಡೈಲಿ ಸಂತಿ, ಅವಾಗ ಪ್ರತಿ ಸಂಡೆ ಅಷ್ಟೇ ಸಂತೆ ನಮ್ಮೂರಲ್ಲಿ.
ಹ್ಮ್ ಹೌದು ಹೌದು.
ಹಂಗಾಗಿ ಮುಂಜಾನೆ ಐಟಮ್ಸ್ ಸಂಜೆವ್ರಿಗೆ ಕಲಾಸ ಆಗ್ಬಿಡ್ತೀವಿ.
ಹ್ಮ್ ಹ್ಮ್ ಹೌದು.
ಆಮೇಲೆ ಸಂಜೆ ಮುಂದೆ ಬರ್ತಾರೆ ಪಿಗ್ಮಿ ಏಜೆಂಟ್, ಅವ್ರು ಸೋಮವಾರ ಕಟ್ಟೋದಿರ್ತಾರೆ ಬ್ಯಾಂಕ್ ಹೋಗಿ.
ಹ್ಮ್
ಆವತ್ತು ಇದೇ ಅಮೌಂಟ್ ಎಲ್ಲ ಕಲೆಕ್ಷನ್ ಮಾಡಿ ಅವ್ರು ಕೊಡ್ತಿದ್ವಿ, ಹಸು ಕೊಟ್ಬಿಡ್ತೀವಿ.
ಲಾಭ ತಕ್ಕೊಂಡು ಅವ್ರಿಗೆ ಅಸಲು ಅವ್ರಿಗೆ ಕೊಟ್ಬಿಡೋದು. ಓಹೋ.
ಅವ್ರ ಉದ್ದೇಶ ಕೊಡೋ ಉದ್ದೇಶ ಅಂದ್ರೆ ಅವ್ರ ಕಡೆ ಪಿಗ್ಮಿ ಕಟ್ತಿದ್ವಿ ಅದೇ ಒಂದು.
ಹಾ
ಮತ್ತೆ ಅವ್ರಿಗೆ ಬಡ್ಡಿ ಕೊಡ್ತಿಲ್ಲ, ಅವ್ರಿಗೆ ಚಹಾ ಕೊಡ್ಸಿಲ್ಲ, ಲಾಸ್ಟ್ ಫ್ರೆಂಡ್ಶಿಪ್ಪು ನಾವು ಪಿಗ್ಮಿ ಕಟ್ತಿದ್ವಿ ಅವ್ರಿಗೆ.
ಹಾ ಹಾ. ವಿಶ್ವಾಸ, ಇದು ಹಣಕಾಸಿನ ವಿಶ್ವಾಸದ ಮೇಲೆ ಅವ್ರು ನಮ್ಗೆ ಹಣ ಕೊಡ್ತಿದ್ರು ಕೊಡ್ತಿದ್ರು.
ವಿಶ್ ಆ ವಿಶ್ವಾಸ ನಾವ್ ಅವ್ರಿಗೆ ಏನು ಒಂದು ಬಡ್ಡಿ ಇಲ್ಲ ಏನಿಲ್ಲ.
ಓಹೋ.
ಇವತ್ತಿಗೆ ಅವ್ರಿಗೆ ನಮ್ಗೆ ಚಿರಋಣಿನ ಅವ್ರಿಗೆ.
ನಿಜವಾಗಿ ನಿಜವಾಗಿ.
ತದನಂತರ ನಮ್ದು ವ್ಯಾಪಾರ ಬೆಳ್ತಾ ಬೆಳ್ತಾ ಬಂತು.
ಸ್ನೇಹಿತರೆ, ನಾವು ಬಂಡವಾಳ ಇಲ್ಲ ಅಂತ ಕೂತ್ಕೊಂಡು ಅನೇಕ ಜನ ಯುವಕರು ಖಾಲಿ ಕೂಡ್ತಾರೆ ಮನೆಯೊಳಗೆ. ಫಕೀರಪ್ಪರಿಗೆ ಆಗಿನ ಪರಿಸ್ಥಿತಿ ಅದ್ ಹೆಂಗ್ ಐಡಿಯಾ ಬಂತು ನೋಡ್ರಿ. ಪಿಗ್ಮಿ ಅಲ್ಲಿ ಪಿಗ್ಮಿ ಕಟ್ಟೋದಷ್ಟೇ ಅವ್ರ ಜೊತೆ ವ್ಯವಹಾರ ಇತ್ತು. ಅವ್ರ ಹತ್ರ ಹಣ ಕೈಗಡೆ ಇಸ್ಕೊಂಡು, ಯಾಕಂದ್ರೆ ಆ ವ್ಯಕ್ತಿ ಕೊಡೋರು ಹೆಂಗಿದ್ರು, ತಗೊಳ್ಳೋರು ಹೆಂಗಿದ್ರು ಅಂತ ವಿಶ್ವಾಸ, ಹಣಕಾಸಿನ ನಂಬಿಕೆ, ಇದು ಇದ್ರ ಪ್ರಕಾರ ತಮ್ಮ ಲಾಭ ತಾವು ತಗೊಂಡು ಮತ್ತೆ ಅಸಲನ್ನ ಮತ್ತೆ ಅವ್ರಿಗೆ ಮುಟ್ಟಿಸ್ತಾರ. ಅವ್ರ ಬ್ಯಾಂಕಿಗೆ ಸೀದಾ ಹಾಕಿದ್ರು, ಇವ್ರು ತಮ್ಮ ವ್ಯಾಪಾರ ಮಾಡ್ಕೊಂತಿದ್ರು. ಇನ್ ಈ ತರನಾದಂಥ ಟೆಕ್ನಿಕ್ಕು ಫಕೀರಪ್ಪರದ ಇನ್ನೊಂದು ವಿಶೇಷ ಹೇಳ್ಬೇಕಂತಂದ್ರೆ, ಕುಷ್ಟಗಿ ಜನರಿಗೆ ಈ ಅವ್ರು ಹೇಳ್ತಾರೆ ಮುಂದೆ ತಮ್ಮ ಮಾತುಗಳಲ್ಲಿ ಶಾಮಿಯಾನ ಕೊಡ್ತಾರೆ. ಶಾಮಿಯಾನದ ವ್ಯಾಪಾರ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ?
ಅದು ಶಾಮ್ಯಾನಕ್ಕಿಂತ ಫಸ್ಟ್ ಏನಾಯ್ತು ಸರ, ನಾ ಈ ತೊಂಬತ್ನಾಲ್ಕರ ಬದುಕಿನ ಬಂಡಿ ನಮ್ದು ಇನ್ನೂ ಭಾಳ ಐತ್ರಿ.
ಹಾ ಹಾ ಹಾ
ಹೆಂಗಂದ್ರೆ ನಮ್ಮ ದುಡ್ಡು ಸಮಸ್ಯೆ ಆಗ್ತಾ ಬರ್ತೈತೆ. ಅಂದ್ರೆ ನಾವೇನು ತೊಗೊಂಡ ದುಡ್ಡನ್ನ ಒಳ್ಳೆ ಮುಟ್ಸಂತ ಕೆಲಸ ನಮ್ ಫಸ್ಟ್ ಅದೇ.
ಹ್ಮ್ ಹ್ಮ್
ಆ ಒಂದು ಫಸ್ಟ್ ಸ್ಟಾರ್ಟಿಂಗ್ ಒಂದು ಇಪ್ಪತ್ತೈದು ಚೇರು, ಇದು ನೂರು ಚೇರು, ಒಂದು ಎರಡು ಮಹಾರಾಜ್ ಕುರ್ಚಿ ಬರ್ತಿದ್ವು.
ಹ್ಮ್ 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 ಹ್ಮ್
ಎರಡೇ ಇದ್ವು ನಮ್ಮ ಕಡೆ. ಇವೆರಡೇ ತೊಂಬತ್ತೆರಡರಿಂದ ಹಂಗೆ ಸಿಂ ಸಿಂಪಲ್ ಆಗಿ ಹಂಗೆ ಇದ್ವು.
ಹ್ಮ್ ಹ್ಮ್ ಹ್ಮ್
ಕ್ವಾಲಿಟಿ ಸಪ್ಲೈಸ್ ಅಂತ ಹೇಳಿದ್ರಲ್ಲ, ಅವ್ರ ಅಣ್ಣ ಅವ್ರು ಪಿ ಡಬ್ಲ್ಯೂ ನೌಕರಿ ಮಾಡ್ತಾರೆ. ಹಂಗಾಗಿ ಶ್ಯಾಮ್ಯಾನ್ ತಾಲೂಕಿಗೆ ಆಫೀಸ್ಗೆ ಒಂದೇ ಇದ್ವು ಅವ್ರು.
ಹೌದು.
ಹಂಗಾಗಿ ಅವ್ರ ಬ್ರದರ್ ಒಂದು ಹಚ್ಕೊಟ್ರು ಅವರು ಶ್ಯಾಮ್ಯಾನ್ ಅಂಗಡಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಡೆ ಚೇರು ಒಂದು ನೂರು ಕಬ್ಬಿಣ ಚೇರು, ಎರಡು ಮಹಾರಾಜ್ ಚೇರ್ ಅಂತ ಬರ್ತಿದ್ವು ಸಾದಾವ.
ಹ್ಮ್ ಹ್ಮ್ ಹ್ಮ್
ಅವನ್ನ ಹಿಡ್ಕೊಂಡು ನಾವು ಇರ್ತಿದ್ವಿ ಹಂಗೆ.
ಹ್ಮ್
ಇರ್ತಾ ಇರ್ತಾ ನಾವು ಒಂದು ವ್ಯಾಪಾರ ಮಾಡ್ತಾ ಬಂದ್ವಿ. ಬಟ್ ನಮ್ಮ ಅಣ್ಣವ್ರು ನಮ್ಮ ನಾಗಪ್ಪರ ಅಂತೀವಲ್ಲ, ಎನ್ ಸಿ ಪ್ಯಾಲೇಸ್ ಮಾಲಕರಲ್ಲ, ಅವ್ರು ನಾವಿಬ್ರು ಕೂಡಿದ್ವಿ.
ಹ್ಮ್ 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 ತಮ್ಮ ತಮ್ಮ ಕೊಟ್ಟು.
ಉಳಿದ್ರ ನಮ್ಮ ಅಣ್ಣರೆಲ್ಲ ಅವರು ಒಬ್ರು ಬಳ್ಳಾರ್ಯಾಗ, ಒಬ್ರು ನೊಬ್ರು ಸಣ್ಣ ಮೇಸ್ತ್ರಿ ಅಂತ ಸಣ್ಣ ಹುಡುಗ ನಮ್ಮ ತಮ್ಮ ಎಲ್ಲಿ ಮೇಸ್ತ್ರಿ ಅಂತೇಳಿ ಗ್ಯಾರೇಜ್ಗೆ ಹೋಗ್ತಿದ್ದ.
ಹೌದು. ಹ್ಮ್ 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 ಹ್ಮ್
ನಮ್ಮ ನಮ್ಮ ಮನೆಯನ್ನ ಬಳ್ಳಾರಿ ಒಳಗೆ ಅವರು ಅಲ್ಲೊಂದು ಇದು ಬರೋದು. ನಮ್ಮ ದೊಡ್ಡ ಬಸಪ್ಪ ಅಂತೇಳಿ ನಮ್ಮ ಕೆ ಬಿ ನೌಕರಿ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರು ಕೆ ಬಿ ನೌಕರಿ ಒಳಗೆ ಅವರು ತಮ್ಮ ತಮ್ಮ ಟೂರ್ಗೆ ಹಂಗೆ ತಮ್ಮ ತಮ್ಮ ಯಾ ನೌಕರಿ ಹೋಗ್ತಿದ್ರು.
ಹ್ಮ್ ಹ್ಮ್ ಹೌದು.
ನಾವಿಬ್ಬರೇ ಕೂಡಿದ್ವಿ. ಎನ್ ಸಿ ಎಚ್ ಅಂತ ಪ್ಯಾಲೇಸ್ ಇದೆಯಲ್ಲ ಅವ್ರದ್ದು, ನಮ್ಮ ಪಿ ಸಿ ಎಚ್ ಅಂತ ನಮ್ದು ಈಗಾಗಿದೆ.
ಹ್ಮ್ ಹ್ಮ್
ಅವಾಗ ನಾವಿಬ್ರು ತೊಂಬತ್ತೊಂಬತ್ತರ ಕೂಡೇ ಇದ್ವಿ.
ಹ್ಮ್ ಹ್ಮ್ ಹ್ಮ್
ತೊಂಬತ್ತೊಂಬತ್ತನೇ ಇಸ್ವಿ ತನ. ನಮ್ಮ ಅಣ್ಣವ್ರು ಏನು ಗೊತ್ತಂದ್ರೆ ನಮ್ಮ ನಾಗಪ್ಪ ಅಂತೀವಲ್ಲ, ಫುಲ್ ಸಾತ್ ಅವರು.
ಹ್ಮ್ ಹ್ಮ್
ಆ್ಯಕ್ಚುಲಿ ನಮ್ಮ ಕಡೆ ಎರಡು ಅಣ್ಣ ಬ್ಯಾಡ ತಡೆ ಅಂತ ಅವ್ರು ಅನ್ಕಿದ್ ಫಾಸ್ಟ್ ಅವರು.
ಹ್ಮ್ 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 ಬರ್ರಿ.
ತಡಿ ಅಣ್ಣ ರೊಕ್ಕನ ಬಂದಿರ್ತಾಳೆ ಅಂದ್ರೆ ಅವ್ರು ಸ್ಪೀಡ್.
ಹಾ.
ಅವರು ನಮ್ಮೂರ ಕಂಕೂರ್ ಶೆಟ್ರು, ಕಲ್ಕಮಂಡಿಯವರು, ಸೈದಪ್ಪ ಕಲ್ಕಮಂಡಿ ಅಂತ ಅವ್ರು ನಮ್ಮೂರೇ ದೊಡ್ಡ ವ್ಯಾಪಾರಸ್ಥರು.
ಹ್ಮ್ ಹ್ಮ್ ವ್ಯಾಪಾರಸ್ಥರು.
ಅವ್ರ ಹಂಗ ಆಗ್ಬೇಕಂದ್ ನಮ್ಮಿಬ್ರು ಛಲ, ನಮ್ಮಿಬ್ರದು ಅವತ್ತು ಇವತ್ತಿಗೆ ನಾವು ಗುಟ್ಟೆ ಹಂಗೆ ಇದೆ.
ಹಾ ಹಾ ಹೋ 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 ಹೋ
ಒಬ್ರು ನೋಡಿ ಕಲಿಬೇಕು, ಆ ಕಳು ಮಾಡಬಾರ್ದು.
ಹಾ ಹಾ.
ಅದೇ ಒಂದು ಉದ್ದೇಶದಿಂದ ಹಿಡ್ಕೊಂಡ್ ಬಂದ್ರು ನನ್ಗೆ ಅವ್ರು.
ಓಕೆ ಓಕೆ
ನನಗೆ ಸಾಥ್ ಅಂದ್ರೆ ನಮ್ಮ ನಾಗಪ್ಪ ಅವರೇ, ನಮ್ಮ ಅಣ್ಣವ್ರು. ಅಂದ್ರೆ ಅವ್ರ ಗುರಿ ಏನಿತ್ತು, ದೊಡ್ಡದಿತ್ತು, ಮುಂದೆ ಕಾಣದಿತ್ತು ಗುರಿ ಅದು.
ಹ್ಮ್. ದೊಡ್ಡದಿತ್ತು, ಹಾ ಹಾ
ಅವಾಗಿನ ಕಾಲದಾಗ ನಾವು ರೋಡ್ಗೆ ಅಂಗಡಿ ಮಾಡ್ಬೇಕಂತಿದ್ವಿ.
ಓ ಹೋ
ಬ್ಯಾಡ ತಡೆ ಅಣ್ಣ, ನನ್ ಅಮೌಂಟ್ ಮಾಡಮ್ ತಡಿ ನಾ ತಡೆ ಬಿಡ ಅಂತ ಮುಂದಕ್ಕೆ ಹೋಗೋರು.
ಮಾಡೋಣ ಅಂತ ನೀವು ಸ್ವಲ್ಪ ಹ್ಮ್ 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 ಹೌದು.
ಅವಾಗಿನ ಕಾಲದಾಗ ಮಾರುತಿ ತೆಗೆದಿದೆಯಲ್ಲ, ಅವಾಗಿನ ಕಾಲದಾಗ ಪಾರ್ಟ್ನರ್ ಎಂಬತ್ತೆಂಟು ಎಂಬತ್ತೊಂಬತ್ತರೊಳಗೆ ಪಾರ್ಟ್ನರ್ ಇದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗೆ ಆಮೇಲೆ ತೊಂಬತ್ನಾಲ್ಕು ತೊಂಬತ್ತೈದರೊಳಗೆ ಲಾರಿ
ಹ್ಮ್ ಹ್ಮ್
ಗೂಡ್ಸ್ ತರುವಂತ ಲಾರಿ ಎಲ್ಲ ಊರಿಗೆ ತರೋದು ಕೊಡೋದು ಮಾಡೋದು.
ಲಾರಿ ಓಹೋ ಹ್ಮ್
ಆ ಲಾರಿ ಒಳಗುನು ನಾವು ಆ, ವ್ಯಾಪಾರ ಮಾಡ್ಕೊಂತ ಬಂದ್ವಿ.
ಹ್ಮ್ ಹ್ಮ್.
ಅಂದ್ರೆ ನಮ್ಮ ಅಣ್ಣರ ಗುರಿ ಮುಂದೆ ಫುಲ್ ಫಾಸ್ಟ್
ಫಾಸ್ಟ್ ಹೋಗ್ಬೇಕು. ಆಮೇಲೆ ಕಾರ್ನ ಬಾಡಿಗೆ ಕೊಟ್ರಿ ಕುಷ್ಟಗಿಗೆ.
ಅವಾಗ ಏನ್ ಕದ್ಕೂರ್ ಜಿಲ್ಲೆ ಸರ್ ಇನ್ನು ಅವ್ರದ್ದಿದ್ದಿಲ್ಲ, ಅವ್ರ ಚಂದ್ರಪ್ಪ ಶೆಟ್ಟರ್ ಅಂತಿದ್ರು, ಅವ್ರ ತೊಂಬತ್ತೆರಡು ವರ್ಷಕ್ಕೆ ನಾವು ಕಾರ್ ಬಾಡಿ ಕೊಡ್ತಿದ್ವಿ.
ಹಾ ಹೌದು. ಓ ಹೋ ಹೋ ಕುಷ್ಟಗಿ ಪ್ರಥಮವಾಗಿ ಕಾರ್ ತಂದೋರ ನೀವು ಅಂತ ನನ್ಗನ್ಸುತ್ತೆ.
ಕಾರ್ ಬಾಡಿ ಆ ಬಾಡಿ ಹಾ ಬಾಡಿ ಕೊಡ್ ಫಸ್ಟ್ ಕಿಷ್ಟಪ್ಪರ್ ಅಂತಿದ್ರು, ಅವ್ರ ಆಮೇಲೆ ನಾವು ತಂದಿದ್ದು.
ಬಾಡಿಗೆ ಕೊಡ್ಲಿಕ್ಕೆ. ಹ್ಮ್ ಹ್ಮ್ ಹ್ಮ್
ನಮ್ ಬಾಡಿಗೆ ಒಯ್ದು ಅವ್ರಿಗೆ ಹಂಪಿ ಒಳಗೆ ಸ್ವಲ್ಪ ನಮ್ಮ ಅಣ್ಣವ್ರು ಹೋಗಿದ್ರು ಅದಕ್ಕೆ ಡ್ಯೂಟಿಗೆ, ಸಣ್ಣಮಕ್ಕಪ್ಪ ಅಂತೇಳಿ ಅಂತ ಹಿರಿಯರು.
ಹ್ಮ್. ಹ್ಮ್. ಹ್ಮ್
ಅಲ್ಲಿ ಹೋದ್ನಾಗ ಒಂದೇನೋ ಬ್ಯಾಟ್ರಿ ಡೌನ್ ಆಗಿ ಗೊತ್ತಂದ್ರ, ಏ ಪಕ್ಕೀರ ಅಂತ ಗಾಡಿ ಕೊಟ್ಟು ಅಂದ್ರ ನಾವ್ ಇಲ್ಲೇ ಇರ್ಕೊಂಡು ಹಂಪ್ಯಾಗ ಯಾವಾಗ ನಮ್ಗೆ ಅಂತಿದ್ರು.
ಹ್ಮ್ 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 ನೋಡಕ್ಕೆ
ಆ ಸವಿತಾ ಕ್ಲಾಸ್ ಅವರು, ಚಂದ್ರಪ್ಪ ಶೆಟ್ರು, ನಾಲ್ಕು ಜನ ಕೂತ್ಕೊಂಡು ಹೋಗಿದ್ರು ಅದನ್ನ ಆ ಹಂಪಿ ನೋಡ್ಲಕ್ಕ ಅದಕ್ಕೆ ಅವಾಗ ಹೇಳ್ದೆ. ಆಮೇಲೆ ಅದು ತದನಂತರ ಅದು ಆಯ್ತು ಹೋಯ್ತು. ಮತ್ ತೊಂಬತ್ ಮೂರೊಳಗೆ ತೊಂಬತ್ನಾಲ್ಕು ತೊಂಬತ್ತೈದರೊಳಗ ಮೂರ್ ಗಲ್ಲಿಗೆ ರಿಕ್ಷಾ ತಂದಿದ್ದು ಫಸ್ಟ್ ನಾವೇ, ಗೂಡ್ಸ್ ಕ್ಯಾರಿಯರ್.
ಹ್ಮ್. ಹಾ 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 ಗೂಡ್ಸ್ ಕ್ಯಾರಿಯರ್.
ಅವಾಗ ಯಾಕಂದ್ರೆ ನಮ್ ಟೆಂಟ್ ಹೌಸ್ ತೊಂಬತ್ನಾಲ್ಕು ಸ್ಟಾರ್ಟ್ ಮಾಡಿದ್ವಿ.
ಶಾಮಿಯಾನ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡ್ಕೊಂತ
ತೊಂಬತ್ನಾಲ್ಕು ಅದಕ್ಕೂ ಬಾರಿ ಇಂಪಾರ್ಟೆಂಟ್ ಇದೆ. ಟೆಂಟ್ ಹೌಸ್ ಮಾಡ್ಲಿಕ್ಕೆ ಒಂದು ಬಲವಾದ ಕಾರಣ ಐತೆ ಮಾಸ್ಟ್ರೆ.
ಹ್ಮ್
ಏನಂತಂದ್ರೆ ಆ ತೊಂಬತ್ನಾಲ್ಕರೊಳಗೆ ನಮ್ದು ಏಪ್ರಿಲ್ ಹದಿನಾಲ್ಕು ಲಗ್ನ ಆಯ್ತು, ನಮ್ದು ಬುತ್ತಿ ಬಸ್ಸಿ ಗುಡಿ ಲಗ್ನ ಆಯ್ತು.
ಹ್ಮ್ ಹ್ಮ್
ಅವೇನ್ ಕಾಲದಲ್ಲಿ ಕೆಬ್ಬಣ ಚೇರ್ ಅವು ಎರಡು ನಮ್ ಕುಂದ್ರಕ್ ಅಷ್ಟೇ, ಪಬ್ಲಿಕ್ ಇಲ್ಲ, ಆಡಿಯನ್ಸ್ಗಿಲ್ಲ, ಬೀಗ್ರ ಬಿದ್ರಿಗಿಲ್ಲ.
ಹ್ಮ್ ಎರಡು ಹ್ಮ್ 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 ಹ್ಮ್
ತೊಂಬತ್ನಾಲ್ಕರೊಳಗೆ ಚೇರ್ ಇದ್ದಿಲ್ಲ. ನಾವು ಎರಡೇ ಚೇರ್ ಇದ್ದು ಅಷ್ಟ್ ಮೇಲೆ ಹೊಂಟಿದ್ವಿ, ಆ ಕುಂದಿರ್ತೀವಿ.
ಹ್ಮ್
ಟೆಂಟ್ ಒಂದು ಕ್ವಾಲಿಟಿ ಸಪ್ಲೈಸ್ ಅಂತ ಇದೆ, ಈಗೂ ಇದೆ ಕ್ವಾಲಿಟಿ ಸಪ್ಲೈಸ್ ಅಂತ.
ಹ್ಮ್
ಅವರು ಅವ್ರ ಕಡೆ ಟೆಂಟ್ ತಗೊಂಡಿದ್ವಿ ಬಾಡಿಗೆ.
ಹ್ಮ್.
ಅವಾಗ ರಿಕ್ಷಾ ಇದ್ದಿಲ್ಲಲ್ಲ, ಟಮ್ ಟಮ್ ಇದ್ದಿಲ್ಲ ಏನಿದ್ದಿಲ್ಲ.
ಹ್ಮ್.
ಅವ್ರು ನೋವು ಹೋಗಿತ್ತು ಬಾಡಿಗೆ, ನಿನ್ನೆ ಹೆಂಗ ಮೊನ್ನೆ ಹೆಂಗ ಹೋಗಿತ್ತು.
ಹ್ಮ್.
ಅಲ್ಲಿಂದ ಬರೋಳಗ ಹನ್ನೆರಡು ಗಂಟೆ ಒಂದ್ ಗಂಟೆ ಆಗ್ಬಿಡ್ತು ಇಲ್ಲಿ ಬರಕ್ಕೆ.
ಹ್ಮ್ ಹ್ಮ್
ಅವರು ಬಿಲ್ ಎಷ್ಟು ಮಾಡಿದ್ರು ಆ ಟೆಂಟಿಂದು ಹದಿಮೂರು ಎಪ್ಪತ್ತೈದು ರೂಪಾಯಿ ಮಾಡಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್
ನೋಡ್ದವ್ರಿ ನಮ್ದು ಚೇರ್ಸ್ ಎಲ್ಲ ಹಿಂಗೆಲ್ಲ ಅದಾವು, ನಾವೆಲ್ಲ ಡ್ರಮ್ ಗಿಮ್ ಮಾಡಿ ಕೊಡ್ತೀವಿ ಹಿಂಗೆಲ್ಲ ಮಾಡ್ತಂದ್ರೆ ಅವ್ರು ಒಪ್ಲಿಲ್ಲ.
ಹ್ಮ್, ಹ್ಮ್. ಹ್ಮ್ ಹ್ಮ್ ಹ್ಮ್
ಇಲ್ಲ ಎಪ್ಪತ್ತೈದು ರೂಪಾಯಿ ಬಿಡ್ತೀನಿ, ಹದಿಮೂರು ಕೊಡೋದು ಆಯ್ತಂತೆ.
ಹ್ಮ್
ಅವತ್ತಿಂದ ಹದಿಮೂರು ಕೊಟ್ಟು ಜುಲೈ ಫಸ್ಟ್ಗೆ ನಾವು ಅಂಗಡಿ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಜುಲೈ ಫಸ್ಟ್ ತೊಂಬತ್ನಾಲ್ಕರಾಗನೆ ಮದುವೆಗೆ ಎರಡೂವರೆ ತಿಂಗಳಿಗೆ ಇವನು ಇದು ನಮ್ಗೆ ಇಷ್ಟ ಇಲ್ಲ, ಊಟ ಬಿಸಿಲಾಗ ಉಂಡಾರ.
ಹ್ಮ್ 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 ಹ್ಮ್
ಅವಾಗ ಬಿತ್ತಿಸ್ ಗುಡಿ ಮುಂದೆ ಒಂದು ಮುಂಚೆ ಗಿಡ ಮರ ಅದಕ್ಕೆ ಊಟ ಮಾಡಿದ್ದು.
ಹ್ಮ್ ಹ್ಮ್.
ಅವಾಗ ಒಂದು ಟೆಂಟ್ ಹಾಕ್ತಿದ್ದಾರೆ ಬೆಳಗ್ಗೆ ಗೊತ್ತಿದ್ದೆ ನಿಮ್ಗೆ.
ಗೊತ್ತೈತ್ರಿ, ಹೌದು.
ಅವಾಗ ಅದೊಂದೇ ಊರು, ನಮ್ಮೂರು ಅದೊಂದೇ ಗುಡಿ, ಅಲ್ಲೇ ಲಗ್ನ ಆಗೋದು ಎಲ್ಲರೂ.
ಜಾಸ್ತಿ.
ಹಂಗಾಗಿ ಅವಾಗಿಂದ ಏನು ಮಾಡಿ ಸರ್, ನಾವು ಟೆಂಟ್ ನಾವೇ ಮಾಡಿದ್ವಿ. ಜುಲೈ ಫಸ್ಟ್ ಓಪನಿಂಗ್ ಮಾಡಿದ್ವಿ.
ಹ್ಮ್ ಹ್ಮ್
ಆ ಟೆಂಟ್ ತೊಂಬ ದೊಡ್ಡ ಕತೆ ಐತಿ ಮಾಸ್ಟರ್.
ಹ್ಮ್ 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 ಸಿಗೋದಿಲ್ಲ, ಹೌದು, ಬರೋದಿಲ್ಲ,
ಅವು ಇಲ್ಲೆಲ್ಲಿ ಸಿಗಂಗಿಲ್ಲ, ಫೋನ್ ನಂಬರ್ ಇಲ್ಲ, ನನಗೆ ಹಿಂದಿ ಅಷ್ಟು ಬರಂಗಿಲ್ಲ, ಆಮೇಲೆ ಕನ್ನಡ ಅಲ್ಲಿ ಬರಂಗಿಲ್ಲ, ತೆಲುಗು ಆ ರಗಸ್ ಮಿಕ್ಸಿಂಗ್ ಮಾಡ್ಕೊಂಡ ಹೈದ್ರಾಬಾದ್ಗೆ ಹೋದೆ.
ಹ್ಮ್ ಹ್ಮ್ ಹ್ಮ್
ಬರೀ ಟೆಂಟ್ ಎರಡೇ ಟೆಂಟ್ ನಾ ತಂದಿದ್ದೆ ಅವಾಗ.
ಹ್ಮ್ ಹ್ಮ್
ಒಂದು ಸೈಜ್ ಹನ್ನೆರಡು ಇಪ್ಪತ್ನಾಲ್ಕು, ಹದಿನೆಂಟು ಮೂವತ್ತಾರು, ಈ ಎರಡೇ ಟೆಂಟಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಬಾಂಡೆ ಸಿಮ್ ಚಿಲ್ಲರೆ ತೊಗೊಂಡು ಒಂದು ನಾಲ್ಕು ಒಂದು ಒಂದು ಕಪಾಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಕಪಾಟ್ನಾಗ ಆ ಅಂಗಡಿ ಸ್ಟಾರ್ಟ್ ಮಾಡಿದ್ವಿ.
ಓಹೋ, ಶಾಮಿಯಾನ ಬದುಕು. ಮೊದಲು ಪೆಪ್ಪರ್ಮೆಂಟ್ ಮಾಡಿ, ಸೊಂಡಿಗೆ ಮಾಡಿ, ಸ್ವೀಟ್ ಅಂಗಡಿ ಮಾಡಿ, ಡ್ರಮ್ ಮಾರಿ ಬರ್ತಾ ಬರ್ತಾ ಫಕೀರಪ್ಪ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಶಾಮಿಯಾನ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಶಾಮಿಯಾನ ಬಿಸ್ನೆಸ್ನಿಂದ ಕಲ್ಯಾಣ ಮಂಟಪಕ್ಕೆ ಅವ್ರು ಬರ್ತಾರೆ. ಬಹಳ ಬಡತನದ ಪರಿಸ್ಥಿತಿ ಅಂದ್ರೂ ಕೂಡ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಶ್- ಈ ಫಕೀರಪ್ಪ ಹೊಸ್ಕಲ್ ಅವರ ಆ, ಒಂದು ಫರ್ಮ್ನಲ್ಲಿ, ಬಿ ಎಸ್ ಕೆ ಪಿ ಫರ್ಮ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಜನರು ನಿರಂತರವಾಗಿ ಇವರು ಇವರ ಅಂಗಡಿಯಲ್ಲಿ ಇರ್ತಾರೆ. ಹತ್ತು ಜನ ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾರೆ. ಅವರಿಗೆ ಊಟ ಕೊಟ್ಟು, ವಸತಿ ಕೊಟ್ಟು, ಅನ್ನ ಕೊಟ್ಟು ಅವರ ಕುಟುಂಬವನ್ನು ಸಾಕಿ ಸಲುತ್ತಾರೆ. ಅಷ್ಟೇ ಅಲ್ಲದೆ ಕೂಡ ಅವರ ಮದುವೆ, ಮುಂಜಿ, ಖರ್ಚು ಏನು ಬಂದರೂ ಕೂಡ ಫಕೀರಪ್ಪ ಅವ್ರು ಮಾಡ್ಕೊಂಡ್ ಬರ್ತಾರೆ. ಹಾಗಾದ್ರೆ ಫಕೀರಪ್ಪರಲ್ಲಿ ಇರ್ತಕ್ಕಂಥ ಒಂದು ಗುಣ ಏನಂತಂದ್ರೆ, ಎ- ಅವರು ತಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಲೇಬರ್ಗಳನ್ನ ಎಂದೂ ಲೇಬರ್ ಆಗಿ ನೋಡಿಲ್ಲ ಅವರು, ಎಂದೂ ಲೇಬರ್ ಆಗಿ ನೋಡಿಲ್ಲ. ಅವ್ರ ಮನೆಯ ಕುಟುಂಬದಂತೆ ಅವ್ರನ್ನ ಆ, ಸಾಕಿ ಸಲುತ್ತಾರೆ.
ಹಾ.
ಅದ್ರ ಬಗ್ಗೆ ಎರಡು ಮಾತುಗಳನ್ನ ತಾವು ಹೇಳ್ಬೇಕು.
ಅಜ್ಜಿ ನಮಸ್ಕಾರ.
ನಮಸ್ಕಾರ ರೀ.
ಆರಾಮದೇವ?
ಆರಾಮದಿ.
ಹ್ಮ್ ಬಾ ಮುಂದ್ಕತ್ ಬಾ ಕಿಡ್ ಬಾ.
ಮುಂದೆ ನೋಡ್ರಿ.
ಹ್ಮ್, ಏನ್ ನಿನ್ ಹೆಸರು?
ದೊಡ್ಡಮ್ರಿ.
ಹ್ಮ್ ಮತ್ತ ಇವ್ರು ಫಕೀರಪ್ಪ ಹೊಸ ಹೊಸವಲ್ಕಲ್ ಅದಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀವ ನೀನು?
ಹ್ಞೂ. ಅವ್ರು ಒಳ್ಳೆಯವ್ರಂತ ಹೇಳ್ತೇನೆ ರೀ ನಾನು. ಹ್ಞೂ.
ಹ್ಮ್ ಅವ್ರ ಬಗ್ಗೆ ಹೇಳ ಮತ್ತ ನನ್ಗೆ ಬೇಕ ಆದ್ರ ಅವ್ರ ಬಗ್ಗೆ ಕೇಳಕಂತ ಬಂದೆ.
ಹ್ಞೂ.
ನಿನಗೇನ ಅಂಗಡಿ ಮಾಡಿ ಕೊಟ್ಟಾರಂತಲ್ಲ ಅವ್ರು, ಅದ್ರ ಬಗ್ಗೆ ಹೇಳುವ ಮತ್ ಏನೇನ್ ಮಾಡಿ ಕೊಟ್ಟಾರ ನಿಂಗ ಅವ್ರು?
ಹ್ಞೂ ಹ್ಞೂ. ಅವ್ರು ನೋಡ್ರಿ ನಮ್ಮನ್ನ ಇಟ್ಕೊಂಡ್ರ ಒಟ್ಟು ಇಲ್ಲಿ ಆರು ವರ್ಷ ಆತ್ ನಾವು ಬಂದಿದ್ದು.
ಹ್ಮ್. ಆರ್ ವರ್ಷ ಆತ.
ಹ್ಞೂ, ಮೊದಲು ನಮ್ಮ ಮಗ ಬಂದಿದ್ದನ್ರಿ.
ಹ್ಮ್.
ಆಮೇಲೆ ನಾವು ಬಂದೀವಿ.
ಹ್ಮ್.
ಇದನ್ನ ಕಟ್ಟಡ ಚಾಲೂ ಮಾಡುವಾಗ ನಾವು ಬಂದೀವ್ರಿ.
ಹ್ಮ್.
ಈ ಕಲ್ಯಾಣ ಮಂಟಪ ತರ ಹಾಕೋ ಮುಂದೆ ನಾವು ಬಂದೀವ್ರಿ.
ಇದು ಈ ಕಲ್ಯಾಣ ಮಂಟಪ ಚಲೋ ಆಗ ಮುಂದ ಪಿ ಸಿ ಎಚ್.
ಹ್ಞೂ. ಪಿ ಸಿ ಎಚ್. ಹ್ಞೂ. ಹ್ಞೂ.
ಹ್ಮ್.
ಆ ಕಲ್ಯಾಣ ಮಂಟಪ ಕಟ್ಟೋ ಮುಂದೆ ನಮ್ಮನ್ನ ಕರ್ಕೊಂಬಂದಾರ್ರಿ ಅವರು.
ಹ್ಞೂ.
ಕರ್ಕೊಂಬಂದಿಂದ ನಾವು ಇಲ್ಲೇ ಅದೀವಿ ನೋಡ್ರಿ, ಚಲೋ ನೋಡ್ಕೊಂಡು ಹೋಗ್ತಾರ ನಮ್ಮನ್ನ ಅವ್ರು.
ಹ್ಮ್ ನಿಮ್ಗೆ ಅಂಗಡಿ ಯಾಕೆ ಮಾಡಿಕೊಟ್ರು ಅವ್ರು?
ಆ ನಾನು ಒಂದ್ ಸ್ವಲ್ಪ ಅಲ್ಲಿ ಕಲ್ಯಾಣ ಮಂಟಪದಾಗ ಬಿದ್ದ ಕೈ ಒಟ್ಟ ಏನ ಎತ್ತಾಕ ಬರಲ್ರಿ, ಕಸ ಹೊಡೆದ್ರು ಬಾಯ್ತೈತಿ.
ಹ್ಮ್.
ಹಂಗಾಗಿ ನಾನು ಅಲ್ಲಿ ಕಲ್ಯಾಣ ಮಂಟಪದ ಮುಂದೆ ಅಂಗಡಿ ಮಾಡಿದ್ರಿ ನಮ್ಗೆ ಅವರು.
ಅಲ್ಲಿ ಮಾಡಿಕೊಟ್ಟಿದ್ರು.
ಹ್ಮ್.
ಹ್ಮ್. ಹಾ ಹೇಳುವ.
ಅ- ಅಲ್ಲೇ ಮಾಡ್ತಿದ್ವಿರಿ.
ಹ್ಮ್.
ಅಲ್ಲಿ ಮಾಡ್ಕೊಂತಿದ್ದಿಂದ ನಮ್ಮ ಹುಡುಗ ಒಂದ್ ಸ್ವಲ್ಪ ಹಾದಿ ಬಿಟ್ಟಿದ್ದ.
ಹ್ಮ್.
ಅವನ ಅವನ ಮಾಡ್ತಾನಂತ ಅವಾಗ ಅಂಗಡಿ ಬಿಟ್ಟು ಬಿಡಮ್ಮ ಅಂತ ಅಂದ್ರು.
ಹ್ಮ್.
ಕೆಲ್ಸಕ್ಕೆ ಹೋದೆ. ಮತ್ತೆ ಸ್ವಲ್ಪ ದಿನಕ್ಕ ಅವ ಬೇಡ ನೀನ ಮಾಡ್ಬಿಡು ಅಂದ್ರು.
ಹ್ಮ್.
ಅವ ಹಾಳು ಮಾಡ್ದ, ನನ್ನ ಮಾಡಕ್ ಹಚ್ಚಿದ್ರು.
ಹ್ಮ್.
ನಾನು ಮಾಡಕತ್ತಿಂದ ನಾನ ಮಾಡಕತ್ತಿದ್ದೀನ್ರಿ.
ಹ್ಮ್.
ನಾನ ಮಾಡಕತ್ತಿಂದ ಲಗ್ನ ದಿವ್ಸ ಅಷ್ಟಾಗುತ್ತೆ, ಉಳ್ದ ದಿನ ಖಾಲಿ ಕುಂದ್ರಬೇಕಲ್ಲಿ.
ಹ್ಮ್.
ಬರೇ ಹೊಳ ಮಳ ತಗೊಂಡ್ರೆ ನಮ್ ಲೇಬರು ಇಲ್ಲಕಂದ್ರ ಇಲ್ಲ.
ಹ್ಮ್.
ಅಲ್ಲೇ ಬ್ಯಾಸ್ರ ಅನಿಸ್ತು. ಲಗ್ನ ಇದ್ದ ದಿನ ತೆಗಿತೀನಿ ರೀ, ಲಗ್ನ ಮುಗ್ದಿಂದ ನಾನು ಕೆಲ್ಸಕ್ಕೆ ಬರ್ತೀನಿ ಅಂದೆ.
ಹ್ಮ್. ಹ್ಮ್.
ಬೇಡ ಕೈ ಬ್ಯಾನೆ ತಿಂತೀವ, ಏನು ಕೆಲ್ಸಕ್ಕೆ ಬರ್ತೀನಿ ನೀನು, ಅಂಗಡಿನ ಮಾಡ್ಬಿಡ ಅಂದ್ರೆ ಇಲ್ಲೇ ಅಂಗಡಿ ಮಾಡಿದ್ವಿ.
ಹ್ಮ್. ಅಂಗಡಿ ಮಾಡಿದ್ರಿ.
ಹ್ಞೂ.
ಹಾ, ಮತ್ತ ಏನ್ ಮಾಡಿ ಕೊಟ್ಟಾರ?
ಮನಿನ ಅವ್ರದ ರೀ, ಅವ್ರ ಮನ್ಯಾಗ ಇದೀವಿ ನಾವು.
ಹಾ, ಮನಿ ಅವ್ರ ಮನಿನ ಕೊಟ್ಟಾರ ನಿಮ್ಗ ಇರಾಕ?
ಹ್ಞೂ, ಕೊಟ್ರ. ಹ್ಞೂ.
ಹ್ಮ್ ಹ್ಮ್.
ಅವ್ರ ಮ ಅವ್ರ ಮನ್ಯಾಗ ಇದೀವಿ ನಾವು ಮೊದ್ಲಕ.
ನಿಮ್ದು ಯಾವ ಊರವ್ವ?
ನಮ್ದು ಕಲಾಲ್ ಬಂಡ್ರಿ.
ಕಲಾಲ್ ಬಂಡಿ.
ಹ್ಞೂ.
ಹಾ, ಓ, ಇದು ನಿನ್ನ ಹೆಸರು ಏನಂದಿಲ್ಲವ?
ದೊಡ್ಡಮ್ರಿ.
ದೊಡ್ಡಮ್ಮ.
ಹ್ಞೂ.
ಹಾ ಹಾ. ಓಕೆ ಅಮ್ಮ, ಈಗ ಅಂಗಡಿ ಮಾಡಿ ಕೊಟ್ಟಾರ, ಅಂಗಡಿ ಮಾಡ್ಕೊಂಡ್ ಹೊಂಟಿ.
ಹ್ಞೂ.
ಓಕೆ, ಒಳ್ಳೇದಾಗ್ಲಿ ಅಮ್ಮ, ಅಂಗಡಿ ಮಾಡ್ಕೊಂಡ್ ಹೋಗು.
ನಮಸ್ಕಾರ, ಒಳ್ಳೇದಾಗ್ಲಿ.
ಎಲ್ಲ ಒಳ್ಳೇದ್ ಮಾಡ್ಯಾರ ನಿಮ್ಗೆ ಅವ್ರು.
ಹ್ಞೂ, ಒಳ್ಳೇದು ಮಾಡ್ಯಾರ.
ಸಮಾಜ ಸೇವೆನೂ ಮಾಡ್ತಾರ ಅವ್ರು.
ಹ್ಞೂ, ಮಾಡ್ತಾರೆ.
ಓಕೆ ಅಮ್ಮ.
ಎಲ್ಲಿ ಸತ್ತಲ್ಲಿ ಇರ್ತಾರ, ಹುಟ್ಟದಲ್ಲಿ ಇರ್ತಾರ, ಎಲ್ಲ ಕಡೆ ಇರ್ತಾರ ನೋಡ್ರಿ ಅವ್ರು.
ಎಲ್ಲಾ ಕಡೆಗೂ ಇರ್ತಾರ. ಹ್ಮ್ ಹ್ಮ್.
ನಡೆದಾಡೋ ದೇವ್ರು ಅಂದ್ರೂ ಕಡಿಮೆನ.
ಫಕೀರಪ್ಪರ ಅಂದ್ರ ನಿಮ್ಗೆ ಏನ್ ಅನ್ಸತ್ತಮ್ಮ?
ನಮ್ಗೆ ಒಳ್ಳೆ ಭಾವನೆ ಐತ್ರಿ ಅವ್ರ ಹತ್ರ. ದೇವ್ರು ಒಳ್ಳೇದ್ ಮಾಡ್ತಾನ. ಯಾರೋ ತಿಂತಾರ, ಎಲ್ಲೇ ಹೋಗ್ತತಿ, ಎಲ್ಲೇ ಹಾಳಾಕತಿ, ಏನೋ ಮಾಡ್ತತಿ, ಅದನ್ನ ನೋಡೇ ನನಗೆ ಸಿಟ್ಟು ಬಂದಿರ್ತೈತಿ.
ಹ್ಮ್ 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 ಏನಂತೀರಿ ಅವಾಗ?
<laughs> ಏನಂತೀವಿ, ಏನ್ ಮಾಡಿಸ್ತಾರ ಏನ್ ಬಿಡ್ತಾರ ಗೊತ್ತಿಲ್ಲ, ಏನು ಹೇಳುದಿಲ್ಲ ಬಿಡುದಿಲ್ಲ.
ಹ್ಮ್.
ನೆಟ್ಟಗೆ ಬಂದು ಇದ್ದಾಗ ಒಂದು ಕಣ್ಣಿಗೆ ಕಂಡ್ರಾಗ ಒಂದು ಹೇಳಿ ಹೋಗ್ಬಿಡ್ತಾರ ಅವ್ರು.
ಹ್ಮ್.
ಅಂತ ಅಂದ್ರ ಬೈತಾರ, ನನ್ನ ಬೈತಾರ.
ಹ್ಮ್ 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 ಹ್ಮ್.
ಚಲೋ ಅದಾರ್ರಿ ಅವ್ರು.
ಚಲೋ ಅದಾರ.
ಚಲೋ.
ಓಕೆ ಓಕೆ.
ತನಕ ಹೇಳಿ ನೋಡಿ.
ಒಟ್ಟ ಅಂಗಡಿ ಮಾಡಿ ಕೊಟ್ಟಾರ, ಅಂಗಡಿ ಮಾಡ್ಕೊಂಡ್ ಹೊಂಟಿದಿ.
ಹ್ಞೂ.
ಓಕೆ, ಯಾರ್ ಮಾಡಿ ಕೊಡ್ತಾರವ ಇವತ್ತಿನ ದಿವಸ?
ಹಾಂ ಹಾಂ ಹಾಂ.
ಬಿದ್ರ ಎಬಿಸ್ ಹೋಗೋರಿಲ್ಲ.
ಏ ಬಿದ್ರ ಬಿದ್ರ ಬೀಳದಂತ ಹೋ.
ಅಂತದ್ರಾಗ ಮತ್ ನಿನಗ ಅಂಗಡಿನ ಮಾಡಿ ಕೊಟ್ಟಾರಲ್ಲ, ಮತ್ ಇನ್ ಏನಂತಿದಿ?
ಹ್ಞೂ. ಚಲೋ ಅದಾರ್ರಿ ಅವರು.
ಹ್ಮ್.
ನಮ್ಮ ವಿಷಯಕ್ಕೆ ಮಾತ್ರ ಅಂತಲ್ಲ, ಎಷ್ಟು ಮಂದಿ ದುಡಿತಾರ, ಯಾರು ಮಾಡ್ತಾರೋ ಯಾರು ಬಿಡ್ತಾರೋ, ಯಾವುದು ಒಟ್ಟು ಕಣ್ಣೆತ್ತಿ ನೋಡುದಿಲ್ಲ.
ಹ್ಮ್. ಹ್ಮ್.
ಏನ್ರ ಹೋಗೈತಿ ಅಂದ್ರೂ ಕೇಳುದಿಲ್ಲ, ಸುಮ್ಮನೆ ಇರ್ತಾರ ಅವ್ರು. ನಾವು ಸಿಟ್ಟು ಬಿಡ್ತೇವೆ.
ಹ್ಮ್.
ಚಲೋ ಅದಾರ್ರಿ ಅವರು.
ಹ್ಮ್. ಓಕೆ ಅಮ್ಮ.
ಇಂಥವ್ರು ಇರೋದು ಕೋಟಿಗೊಬ್ಬರ್ರಿ.
ಕೋಟಿಗೆ ಒಬ್ರು.
ಹಾಂ, ನೂರಕ್ಕೆ ಸಾವಿರಕ್ಕೆ ಲಕ್ಷಕ್ಕಲ್ಲ, ಕೋಟಿಗೊಬ್ರು ಇವ್ರು ಇರೋದು.
ಹ್ಮ್. ಕೋಟಿಗೆ ಒಬ್ರು ಇರ್ತಾರ.
ಹ್ಞೂ. ನಮ್ದು ಮನಸ್ಸು ಹರಿದಾಡ್ತಿರ್ತೈತಿ, ಆದ್ರೂ ಅವ್ರು ಹರಿದಾಡ್ಬಿಡುದಿಲ್ಲ.
ಹ್ಮ್. ಓಕೆ ಓಕೆ ಅಮ್ಮ, ನಮಸ್ಕಾರ.
ಹ್ಞೂ. ನಮಸ್ಕಾರ.